ಸಕಲ ಭೋಗ ಭಾಗ್ಯಗಳಿದ್ದರೂ ದಶರಥನಿಗೆ ಪುತ್ರ ಸಂತಾನವಿಲ್ಲದಿರುವ ಚಿಂತೆ ಬಲವಾಗಿ ಕಾಡುತ್ತಿತ್ತು. ಸುಮಂತ್ರನ ಸಲಹೆಯಂತೆ ರಾಜಗುರುಗಳಾದ ವಸಿಷ್ಠರೇ ಮುಂತಾದವರನ್ನು ಕರೆಸಿಕೊಂಡು ಪುತ್ರಸ ಶೂನ್ಯತಾನದ ಕುರಿತಾಗಿ ಹೃದಯಾಂತರಾಳದ ಹಂಬಲವನ್ನು ನಿವೇದಿಸಿಕೊಂಡನ. ನಮ್ಮ ಅಪೇಕ್ಷೆಯನ್ನು ತಮ್ಮ ಮುಂದೆ ವ್ಯಕ್ತಪಡಿಸುತ್ತಿದ್ದೇನೆ. ಜಗನ್ನಿಯಾಮಕನಾದ ಭಗವಂತನು ಸರ್ವವಿಧದಿಂದ ಅನುಗ್ರಹಿಸಿದರೂ ನನ್ನ ಮನಸ್ಸು ಅತೀವ ತವಕಕ್ಕೀಡಾಗಿದೆ. ಜಗದ್ವಿಖ್ಯಾತವಾದ ನಮ್ಮ ವಂಶದ ಪರಂಪರೆಯನ್ನು ಬೆಳಗತಕ್ಕ ಪುತ್ರ ಸಂತಾನವಿಲ್ಲದೆ ಪರಿತಪಿಸುತ್ತಿದ್ದೇನೆ. ಅದಕ್ಕಾಗಿ ಪುತ್ರ ಕಾಮೇಷ್ಟಿಯಾಗವನ್ನು ಕೈಗೊಳ್ಳುವ ಲವಲವಿಕೆ ನನ್ನಲ್ಲಿ ಅಂಕುರಿಸಿದೆ. ಮಹಿಮಾನ್ವಿತರೂ ನಮ್ಮ ರಾಜ ಪುರೋಹಿತರೂ ಆದ ನೀವು ಸಾಂಗವಾಗಿ ನೆರವೇರಿಸಿ ಕೊಡಿಸಬೇಕಾಗಿ ಪ್ರಾರ್ಥಿಸುತ್ತೇನೆ. ರಾಜನ ವಾಂಛಿತವನ್ನು ಆಲಿಸಿದ ಮುನಿಗಳು ಯಜ್ಞ ನೆರವೇರಿಸಲು ಅಪ್ಪಣೆಯಿತ್ತರ. ಆಗಲಿ ರಾಜ, ನಿನ್ನ ಮನದಿಚ್ಛೆ ಸಾಧುವಾಗಿದೆ, ಅದರಲ್ಲಿ ತಪ್ಪೇನಿಲ್ಲ. ಕುಲದೀಪಕನನ್ನು ಪಡೆಯಲು ಬಯಸಿ ಮಾಡತಕ್ಕ ಯಾಗಕ್ಕೆ ನಮ್ಮ ಅನುಮತಿ ಮತ್ತು ಸಹಕಾರ ಸದಾ ಇದ್ದೇ ಇದೆ. ರಾಜನು ಹರ್ಷಚಿತ್ತನಾದನ. ಮುನಿಗಳ ಪ್ರೋತ್ಸಾಹದಿಂದಾಗಿ ದಶರಥನಲ್ಲಿ ಉತ್ಸಾಹ ತುಂಬಿತು. ಮುಖ ಕಮಲವು ಅರಳಿತು. ಅವರ ಸಲಹೆ ಪ್ರಕಾರ ಚಕ್ರವರ್ತಿಯು ತಪೋಧನರಾದ ಋಷ್ಯಶೃಂಗರನ್ನು ಬರಮಾಡಿಕೊಳ್ಳಲು ಅವರಿದ್ದಲ್ಲಿಗೆ ಪಯಣಿಸಿದನು. ಆ ತಪಸ್ವಿಗಳು ವಿಭಾಂಡಕ ಋಷಿಯ ಸುಪುತ್ರರ. ರಾಜನಾದ ರೋಮಪಾದನ ಸಾಕುಮಗಳು ಶಾಂತ ಎಂಬಾಕೆಯು ಆ ಮಹಾಮುನಿಗಳ ಪತ್ನಿಯಾಗಿದ್ದಳ. ಆ ಪತಿವ್ರತ ಶಿರೋಮಣಿಯು ದಶರಥನ ಮಗಳು ಹೌದು. ರೋಮಪಾದನು ದಶರಥನ ಸ್ನೇಹಿತನಿದ್ದುದರಿಂದ ಆತನ ಕೇಳಿಕೆಯ ಮೇರೆಗೆ ದಶರಥನು ತನ್ನ ಮಗಳನ್ನು ಕೊಟ್ಟಿದ್ದನ. ತೇಜೋಭರಿತರಾದ ಮುನಿಗಳು ಯಜ್ಞದಲ್ಲಿ ಪ್ರಧಾನ ಲತ್ವಿಜರಾಗಿ ಭಾಗವಹಿಸುವುದರಿಂದ ತಾನು ಪುತ್ರಕಾಮಿಯಾಗಿ ನಿರ್ವಹಿಸತಕ್ಕ ಯಾಗದಲ್ಲಿ ಫಲ ಸಿದ್ಧಿಯಾಗುವುದೆಂದು ನಂಬಿದ ರಾಜನು ಆ ಮಹರ್ಷಿಗಳನ್ನು ಬರಲು ನಮ್ರನಾಗಿ ವಿನಂತಿಸಿಕೊಂಡನು. ಋಷ್ಯಶೃಂಗರಾದರೋ ಅರಸನ ಇಚ್ಛೆಯನ್ನು ಭಂಗಗೊಳಿಸದೆ ವೈದಿಕ ಪರಿವಾರ ಸಮೇತರಾಗಿ ಅಯೋಧ್ಯೆಗೆ ಪ್ರಯಾಣಿಸಿದರು. ವಸಂತ ಕಾಲವು ಪ್ರಶಸ್ತವಾದುದರಿಂದ ಆ ಶುಭ ಕಾಲವನ್ನೇ ಯಾಗಾರಂಭಕ್ಕೆ ಋತುಗಳಲ್ಲಿ ವಸಂತ ಋತು ವಿಶೇಷವಿದ್ದುದರಿಂದ ಋಷಿಗಳ ಅನುಮತಿ ಪ್ರಕಾರ ತನ್ನ ಮೂವರು ಪಟ್ಟದರಸಿಯರಾದ ಕೌಸಲ್ಯ, ಸುಮಿತ್ರೆ, ಕೈಕೇಯಿಯನ್ನು ಜೊತೆಗೂಡಿಕೊಂಡು ಸರಯೂ ನದಿ ತೀರದಲ್ಲಿ ಭವ್ಯವಾಗಿ ರಚಿಸಲ್ಪಟ್ಟ ಯಾಗಶಾಲೆಯಲ್ಲಿ ದಶರಥನು ದೀಕ್ಷಾಬದ್ಧನಾದನು. ಅಶ್ವವನ್ನು ಒಂದು ಸಂವತ್ಸರದವರೆಗೆ ಹೊರನಾಡುಗಳಲ್ಲಿ ಸಂಚರಿಸಲು ಬಿಟ್ಟು ಮತ್ತೆ ವರ್ಷಾಂತ್ಯದಲ್ಲಿ ಅದು ಹಿಂತಿರುಗಿದಾಗ ಯಜ್ಞವನ್ನು ಪೂರ್ತಿಗೊಳಿಸುವುದು ನಿಯಮವಾಗಿತ್ತು. ಅಶ್ವರಕ್ಷಣೆಗೆ ನಾಲ್ಕೂರು ಕ್ಷತ್ರಿಯ ಕುಮಾರರು ಆಯುಧ ಸಮೇತರಾಗಿ ತೆರಳಿದರು. ಯಜ್ಞಶಾಲೆ ಹಾಗೂ ವೈಭವೋಪೇತವಾಗಿ ಜರಗಿದ ಯಜ್ಞವನ್ನು ವಿವರಿಸುವುದು ಅಸದಡ್. ಪ್ರತಿಯೋರ್ವ ಅತಿಥಿಯು ಸಂತೃಪ್ತನಾಗುವಷ್ಟು ಊಟ ಉಪಚಾರದ ವ್ಯವಸ್ಥೆಗಳು ಮಾಡಲ್ಪಟ್ಟಿದ್ದುವು.
ಹೋಮದ ಧೂಮ ನಭೋ ಮಂಡಲವನ್ನು ಆವರಿಸಿತು. ಬಡಬಗ್ಗರಿಗೆ ಅಶನವಸನಾದಿಗಳು ಧಾರಾಳವಾಗಿ ನೀಡಲ್ಪಟ್ಟುವು. ಸಕಲರ ಹೃದಯಾಂತರಾಳವನ್ನು ಸ್ಪಂದಿಸತಕ್ಕ ಮಂತ್ರಘೋಷದ ಅಮೃತಧಾರೆ ಕರ್ಣ ರಸಾಯನವಾಗಿ ಕೇಳುತ್ತಿತ್ತು. ಪ್ರಪ್ರಥಮವಾಗಿ ಪುತ್ರೋತ್ಪತ್ತಿ ಪ್ರತಿಬಂಧಕವಾಗಿರುವ ಪಾಪವನ್ನು ಪರಿಹಾರ ಮಾಡತಕ್ಕ ಪವಿತ್ರವಾದ ಅಶ್ವಮೇಧವು ಸಶೂನ್ಯ ಭ್ರಮದಿಂದ ಜರಗಿತು. ತರುವಾಯ ಪುತ್ರಸಂತಾನ ಸಿದ್ಧಿಗೋಸ್ಕರ ಪುತ್ರಕಾಮೇಷ್ಟಿ ಮಹಾಯಜ್ಞವನ್ನು ಋಷ್ಯಶೃಂಗರು ಪ್ರಾರಂಭಿಸಿದರು. ಯಜ್ಞವು ಭವ್ಯವಾಗಿ ಪ್ರಜ್ವಲಿಸುತ್ತಿರುವಾಗ ಅಗ್ನಿಕು ಶೂನ್ಯಡದ ಮಧ್ಯದಿಂದ ತೇಜೋಮಯನಾದ ದಿವ್ಯ ಪುರುಷನೊಬ್ಬನು ಎದ್ದು ತೋರಿದನು. ಏನು ರೂಪ ಲಾವಣ್ಯ! ಹಿರಣ್ಯವರ್ಣದಿಂದ ಮಿಂಚುತ್ತಿರುವ ಆತನು ಕೈಯಲ್ಲಿ ಕಾಂಚನ ಪಾತ್ರೆಯನ್ನು ಹಿಡಿದು ದಶರಥನನ್ನು ಉದ್ದೇಶಿಸಿ ಮಾತನಾಡಿದನು. ಹೇ ಮಹಾಬಾಹು, ನೀನು ಮಾಡಿದ ಈ ಅಧ್ವರದಿಂದ ಸರ್ವದೇವತೆಗಳು ಸಂತುಷ್ಟರಾಗಿದ್ದಾರೆ. ಲೋಪದೋಷವಿಲ್ಲದೆ ನೆರವೇರಿದ ಈ ವಿಶೇಷ ಯಾಗದಿಂದ ನಿನಗೆ ಇಷ್ಟಾರ್ಥ ಸಿದ್ಧಿಯಾಗಲಿದೆ. ನನ್ನ ಹಸ್ತದಲ್ಲಿ ಕಂಗೊಳಿಸುವ ಪಾಯಸದ ಈ ಪಾತ್ರೆಯನ್ನು ಸ್ವೀಕರಿಸು. ಇದರೊಳಗಿರುವ ಪರಮಾನ್ನವನ್ನು ನಿನ್ನ ರಾಣಿಯರು ಸೇವಿಸಲು ಅದರ ಫಲವಾಗಿ ಕೀರ್ತಿವಂತರಾದ ಸುಪುತ್ರರನ್ನು ಪಡೆಯಲಿರುವೆ ಎಂದು ಹೇಳಿ ಅಂತರ್ಧಾನನಾದನ. ಅರಸನ ಸ ಶೂನ್ಯ ತಸಕ್ಕೆ ಮೇರೆ ಇರಲಿಲ್ಲ. ಪುಳಕಿತನಾದ ಅರಸನು ತನ್ನ ಮೂವರು ಪತ್ನಿಯರನ್ನು ಕರೆದು ಸಂತೋಷದಿಂದ ಅರ್ಧ ಭಾಗವನ್ನು ಹಿರಿಯ ರಾಣಿ ಕೌಸಿಗೆ ಕೊಟ್ಟನು. ಉಳಿದರ್ಧ ಭಾಗದಲ್ಲಿ ಅರ್ಧವನ್ನು ಸುಮಿತ್ರಾದೇವಿಗೆ ಇತ್ತನ. ಇನ್ನುಳಿದ ಭಾಗದಲ್ಲಿ ಅರ್ಧವನ್ನು ಕೈಕೆಗೆ ಕೊಟ್ಟು ಮತ್ತೆ ಉಳಿದಿದ್ದ ಅರ್ಧ ಭಾಗವನ್ನು ಸುಮಿತ್ರೆಯು ಪುನಃ ಸ್ವೀಕರಿಸುವಂತೆ ಆದೇಶಿಸಿದನು. ಹೀಗೆ ಮೂವರು ಪಟ್ಟದ ರಾಣಿಯರಿಗೆ ಪರಮಾನ್ನವು ನಾಲ್ಕು ಭಾಗವಾಗಿ ಕೊಡಲ್ಪಟ್ಟಿತು. ಯಜ್ಞಾಂತ್ಯದಲ್ಲಿ ದಶರಥನನ್ನು ಲತ್ವಿಜರು ಎರಡೂ ಕೈಗಳನ್ನೆತ್ತಿ ಪೂರ್ಣ ತೃಪ್ತಿಯಿಂದ ಹರಸಿದರು. ರಾಜನಾದರೋ ವೈದಿಕ ವರ್ಗದವರೆಲ್ಲರನ್ನೂ ದಾನಧರಗಳಿಂದ ಸಂತೋಷಗೊಳಿಸಿದನು. ದಶರಥನು ಭಾರ್ಯರಿಂದೊಡಗೂಡಿ ಅವಧೂತ ಸ್ನಾನವನ್ನು ಪೂರೈಸಿ ಮಂಗಳಕರವಾದ ಸುಶ್ರಾವ್ಯವಾದ್ಯಗಳು ಬಾರಿಸಲ್ಪಡುತ್ತಿದ್ದಂತೆಯೇ ಯಾಗಶಾಲೆಯನ್ನು ಬಿಟ್ಟು ಅರಮನೆಯನ್ನು ಪ್ರವೇಶಿಸಿದನು. ಪುತ್ರರತ್ನವನ್ನು ಪಡೆಯುವ ಮಹದಾಸೆಗೆ ದೈವವೇ ಒಲಿದು ಪಾಯಸವನ್ನು ಕೊಟ್ಟಿತಲ್ಲ ಎಂಬ ಮೇರೆ ಮೀರಿದ ಸಂತೋಷವು ಹಿರಿಯರಸಿ ಕೌಸಲೆಗಾಯಿತು. ಶುದ್ಧ ಮನಸ್ಕಳಾದ ಆ ಸಾಧಿಯು ಪರಬ್ರಹ್ಮನನ್ನು ಪ್ರಾರ್ಥಿಸಿಕೊಂಡಳು. ಹೇ ಭಕ್ತಾಭೀಷ್ಟದಾಯಕ, ನನ್ನ ಗರ್ಭಾಂಬುದಿಯೊಳಗಿಂದ ಸಮುದ್ರದಲ್ಲಿ ತೆರೆಯೇಳುವಂತೆ ಪೂರ್ಣಚಂದ್ರನಾಗಿ ಉದಯಿಸಿ ಬಾ. ತಾರಾ ನಿವಹದಲ್ಲಿ ರೋಹಿಣಿಯು ಪ್ರಕಾಶಿಸುವಂತೆ, ಪವಿತ್ರ ನದಿಗಳಲ್ಲಿ ಗಂಗೆಯು ಶೋಭಿಸುವಂತೆ, ಮನುಕುಲದ ಮಧ್ಯೆ ಪುರುಷೋತ್ತಮನಾಗಿ ಅವತಾರವೆತ್ತಿ ನನ್ನ ವ್ರತ ನಿಯಮ ಪೂಜೆಗಳು ಕಲಿಸುವಂತೆ ಮಾಡು. ಹೀಗೆ ಪ್ರತಿದಿನವೂ ಏಕೋ ಧ್ಯಾನದಿಂದ ಶ್ರೀ ಮನ್ನಾರಾಯಣನನ್ನು ಅನನ್ಯ ಭಕ್ತಿಯಿಂದ ಬೇಡಿದಳ. ಸರ ವಂಶಾಭಿವೃದ್ಧಿಗೋಸ್ಕರ ಸ್ವೀಕರಿಸಲ್ಪಟ್ಟ ಪಾಯಸವು ಮೂವರು ರಾಣಿಯರನ್ನು ಪ್ರಸನ್ನ ವದನೆಯರನ್ನಾಗಿ ಮಾಡಿತು. ಸಾಕ್ಷಾತ್ ಭಗವಂತ ಮತ್ತು ಆತನ ಅಂಶ ಸಂಭೂತರು ಅರಸಿಯರ ಗರ್ಭದಲ್ಲಿ ವಾಸ ಮಾಡಿದ್ದರಿಂದ ಆ ರಾಣಿಯರು ಬೆಳದಿಂಗಳನ್ನು ಚೆಲ್ಲುವ ಹುಣ್ಣಿಮೆಯ ಪೂರ್ಣಚಂದ್ರನಂತೆ ಶೋಭಿಸಿದರು. ಹೋಮವು ಮುಗಿದು ಹನ್ನೆರಡು ತಿಂಗಳು ಮುಗಿಯಿತು. ವೈವಸ್ವತ ಮನ್ವಂತರದ ತ್ರೇತಾಯುಗದಲ್ಲಿ ಮೂವತ್ತು ಸಾವಿರ ವರ್ಷಗಳು ಅವಶಿಷ್ಟವಿರುವಾಗ ಚೈತ್ರ ಮಾಸ ಶುಕ್ಲಪಕ್ಷ ನವಮಿ ತಿಥಿ ಪುನರ್ವಸು ನಕ್ಷತ್ರದಲ್ಲಿ ಮಧ್ಯಾಹ್ನ ಕಾಲ ಕರ್ಕಾಟಕ ಲಗ್ನದಲ್ಲಿ ಜನ್ಮರಹಿತನಾದ ಜಗದ್ರಕ್ಷಕ ಶ್ರೀರಾಮನ ಜನನವಾಯಿತು. ಜಗನ್ನಾಥನು ದಿವ್ಯಲಕ್ಷಣ ಸಂಯುತನೂ ಆದ ಕೌಸಲ್ಯ ಸುತನು ಮಹಾವಿಷ್ಣುವಿನ ಅರ್ಧ ಭಾಗವಾಗಿದ್ದನ. ಇಕ್ಷಾಕು ಕುಲವನ್ನು ಉದ್ಧರಿಸಿದನ. ಸುತನಾದ ಸುರೇಂದ್ರನಿಂದ ಮಾತೆ ಅದಿತಿಯು ಶೋಭಿಸುವಂತೆ ಮಹಾತೇಜಸ್ವಿ ಪುತ್ರ ಶ್ರೀರಾಮನಿಂದ ಕೌಸಲ್ಯೆಯು ಕಂಗೊಳಿಸಿದಳು. ರವಿ, ಕುಜ, ಶನಿ, ಗುರು, ಶುಕ್ರ ಈ ಐದು ಗ್ರಹಗಳು ಕೂಡ ಉಚ್ಚ ರಾಶಿಗಳಲ್ಲಿದ್ದು ಮಗುವಿಗೆ ಉಜ್ವಲ ಭವಿಷ್ಯವನ್ನು ಅನುಗ್ರಹಿಸಿದರು. ಸಕಲ ಚರಾಚರ ಜೀವಿಗಳಿಗೂ ಚೈತನ್ಯದಾಯಕನಾದ ಭಗವಂತನು ಚೈತ್ರಮಾಸವನ್ನೇ ಅಪೇಕ್ಷಿಸಿದನೋ ಏನೋ. ನವನವೋನ್ಮಷಶಾಲಿಯಾದ ಪರಮಾತ್ಮನು ಶುದ್ಧನವಮಿಯಂದು ಭೂಮಿಗೆ ಇಳಿದು ಸಕಲರನ್ನು ಹರ್ಷಗೊಳಿಸಿದನು. ಮರುದಿನ ದಶಮಿ ತಿಥಿಯಲ್ಲಿ ಸೂರ್ಯೋದಯಕ್ಕೆ ಮುನ್ನ ಪುಷ್ಯ ನಕ್ಷತ್ರದಲ್ಲಿ ಕೈಕಾ ದೇವಿಯು ಶ್ರೀಮನ್ನಾರಾಯಣನ ಅಂಶ ಸ್ವರೂಪನಾದ ಭರತನನ್ನು ಹೆತ್ತಳ. ಅಂದು ಮಧ್ಯಾಹ್ನ ಸಮಯದಲ್ಲಿ ಆಶ್ಲೇಷ ಶುಭ ನಕ್ಷತ್ರದಲ್ಲಿ ಲಕ್ಷ್ಮಣ ಶತ್ರುಘ್ನರನ್ನು ಮಗದೇಶ ಪುತ್ರಿಯಾದ ಸುಮಿತ್ರಾ ದೇವಿಯು ಪ್ರಸವಿಸಿದಳು. ನಾರದರು ವಾಲ್ಮೀಕಿ ಋಷಿಗಳಿಗೆ ಹಿಂದೆ ಭವಿಷ್ಯ ನುಡಿದಂತೆ ಇಕ್ಷಾಕು ವಂಶದಲ್ಲಿ ಮನೋನಿಗ್ರಹವುಳ್ಳವನೂ ಮಹಾಪರಾಕ್ರಮಿಯೂ ನೀತಿವಂತನು ವಾಗಿಯೂ ಶತ್ರುನಿಗ್ರಹನೂ ಶಂಖದಂತೆ ಕಂಠವುಳ್ಳವನೂ ಆಜಾನುಬಾಹುವು ಸರ್ವಾಂಗಸುಂದರನೂ ಅಗಲವಾದ ವಕ್ಷ ಸ್ಥಳವುಳ್ಳವನೂ ಆವಿರ್ಭವಿಸಿದನ. ಪುತ್ರಜನನದಿಂದ ಚಕ್ರವರ್ತಿಯು ಪುಳಕಿತನಾದನ. ಹರ್ಷಚಿತ್ತರಾದ ದೇವತೆಗಳಿಂದ ನಭೋಮಂಡಲದಲ್ಲಿ ಪುಷ್ಪವೃಷ್ಟಿಯಾಯಿತು. ಅಯೋಧ್ಯೆಯ ನಿವಾಸಿಗಳಾದ ಪ್ರಜಾಜನರ ಆನಂದಕ್ಕೆ ಪಾರವೇ ಇಲ್ಲ. ರಾಣಿಯರಂತೂ ಸಂತೋಷದ ಕಡಲಲ್ಲಿ ಮುಳುಗಿದರು. ಪ್ರಜಾಜನರಿಗೆ ಮೃಷ್ಟಾನ್ನವನ್ನುಣಿಸಿ ಧನ ಕನಕಾದಿಗಳನ್ನು ದಶರಥನು ದಾನವಾಗಿತ್ತನ.